ಹಾಂ ಸರ್.
ಹಾಂ, ನಮಸ್ಕಾರ ಅಣ್ಣಾರ.
ಹಾಂ, ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀವಿ ಸರ್.
ಹಾಂ, ಸಂಜನಾ ಬಾಯ್ ಅವರು ಅದಾರ ರೀ?
ಹಾಂ, ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದಾರೆ ಸರ್, ಮಲಗಿಬಿಟ್ಟಿದ್ದಾರೆ.
ಹೌದಾ? ನಾನು ಅಭಿನಂದನೆ ಸಲ್ಸನ ಅಂತ ಫೋನ್ ಮಾಡಿದ್ರಪ್ಪ, ಅದಕ್ಕೆ.
ಏನು ಸರ್?
ಅಭಿನಂದನೆ ಶುಭ ಕೋರನ ಅಂತ ಫೋನ್ ಮಾಡಿದ್ದೆ.
ಹಾಂ, ಕೊಡ್ತೀನಿ ಸರ್, ಈಗ ಕೊಡ್ತೀನಿ ಜಲ.
ಕೊಡ್ರಿ.
ಅಕ್ಕ.
ಹಾಂ, ನಮಸ್ಕಾರಮ್ಮ. ಸಂಜನಾ ಬಾಯಿ ಅವ್ರು ಮಾತಾಡೋದು? ಹಲೋ.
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 ನಮಸ್ತೆ ಸರ್.
ಹಾಂ, ನಮಸ್ಕಾರಮ್ಮ. ಸಂಜನಾ ಬಾಯಿ ಅವ್ರು ಮಾತಾಡ್ತಾನೆ?
ಹಾಂ ಸರ್.
ಹಾಂ ಹಾಂ ತುಂಬ ಚೆನ್ನಾಗಿ ಓದಿದ್ದೀನಮ್ಮ. ನಿನಗೆ ಇಡೀ ನಮ್ಮ ರಾಜ್ಯಕ್ಕೆ ರ್ಯಾಂಕ್ ಬಂದು ತುಂಬ ಸಂತೋಷ.
Thank you. ಹಾಂ ಸರ್.
ಇನ್ನೂ ಚೆನ್ನಾಗಿ ಓದ್ಬೇಕು ನೀನು.
ಹಾಂ ಸರ್, ಓದ್ತೀನಿ.
ನನಗೆ ಭಾಳ ಖುಷಿ ಆಯ್ತು. ಪೇಪರಲ್ಲಿ ಟಿ ವಿಯಲ್ಲಿ ಬಂದಕ್ಕೆ ನಿಮ್ಮ ತಂದೆಯವ್ರು ಓದ್ಸಕ್ಕೆ ತಂದೆ ತಾಯಿಗೂ ಒಂದು ಒಳ್ಳೆ ಹೆಸರು ತಂದು, ಒಳ್ಳೆ ಶಾಲೆಗೂ ಒಳ್ಳೆ ಹೆಸರು ತಂದು,
ಹಾಂ ಸರ್.
ಒಳ್ಳೆ ಚೆನ್ನಾಗಿ ಕಷ್ಟಪಟ್ಟು ಓದಿದೀಯ, ಒಳ್ಳೆ ರ್ಯಾಂಕ್. ಮುಂದಿನ ದಿನಗಳು ಹಿಂಗೆ ಆಗ್ಬೇಕು ನಿಂದು.
ಹಾಂ ಸರ್, ಬರ್ತೀನಿ.
ಹಾಂ, ಇದು ಒಂದನೇ ಮೆಟ್ಲು ನಿಂದು. ಒಳ್ಳೆ ಇದಕ್ಕನ ಲಾರಿ ಡ್ರೈವರ್ ಮಗಳು ಇಡೀ ರಾಜ್ಯಕ್ಕೆ ರ್ಯಾಂಕ್ ಅಂತಂದು ನನಗೆ ಹೊಟ್ಟೆ ತುಂಬ್ತಮ್ಮ ನಿನ್ನ ನೋಡಿ.
ಹಾಂ. ಹಾಂ ಸರ್, thanks sir.
ನಿಂದು ಎಲ್ಲ Photo ನಾನು ಎಲ್ಲ ಗ್ರೂಪಿಗೆ ಹಾಕಿದೆ.
ಹಾಂ.
ಎಲ್ಲರೂ ಖುಷಿ ಪಟ್ಟರು ನಮ್ಮ ಹಾವೇರಿ ಜಿಲ್ಲೆದವರು, ನೋಡಲ್ಲಿ ಯಾವ ಥರ ಓದಿದ್ರು ಮಗಳು ಅಂತಂದೇಳಿ. ಅದು ನೀನು ಒಂದು ರಾಜ್ಯಕ್ಕೆ ಮಾದರಿ, ಒಬ್ಬ ಬಡತನದಲ್ಲಿ ಕಷ್ಟಪಟ್ಟು ಓದಿ ಮುಂದೆ ಬಂದಿಯಲ್ಲ, ಅದು ನಿನ್ನ ಮುಂದಿನ ದಿನಗಳಲ್ಲಿ ಒಂದು ಅಡಿಪಾಯ, ಒಳ್ಳೇದಾಗಿ ಆಕತಿ.
ಹಾಂ. ಹಾಂ ಸರ್. ಹಾಂ ಸರ್.
ಮುಂದೇನಮ್ಮ ನಿಂದು ಎಜುಕೇಷನ್ ಮತ್ತೆ ಏನು ಎಮ್ ಬಿ ಬಿ ಎಸ್ ಮಾಡ್ಕೊಂತ ಪ್ಲ್ಯಾನು? ಏನು
ಇಲ್ಲ ಸರ್, ನಾನು ಸೈನ್ಸ್ ಅಲ್ಲ ಸರ್, ಆರ್ಟ್ಸ್.
ಆರ್ಟ್ಸ್ನ ಕಾಂಬ ಇದ್ರದ್ದು ಓದಿದ್ದ?
ಹಾಂ ಸರ್.
ಈಗ ನೆಕ್ಸ್ಟ್ ಯಾವುದು?
ಬಿ ಎ ಮಾಡ್ಕೊತ U P S C coaching ಮಾಡ್ಬೇಕು ಅನ್ಕೊಂಡು.
ಹೌದೇನಮ್ಮ?
ಹಾಂ.
ಹಾಂ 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 ನಿಮ್ಮದು ಉಜ್ಜಿನಿ ತಾಲೂಕು, ಇದು ಹರಪನಹಳ್ಳಿ ತಾಲೂಕು ಉಜ್ಜಿನಿ ಕೋಟೂರಲ್ಲ ಓದಿದ್ದು ನೀವು?
ಏನು ಸರ್?
ಕೋಟೂರು, ಕೋಟೂರು.
ಹಾಂ ಸರ್, ಓದಿದ್ದು ಕೊಟ್ಟು.
ಹರಪನಹಳ್ಳಿ ತಾಲೂಕು ಕೋಟೂರು.
ಹಾಂ ಸರ್.
ನಿಮ್ಮದು ಇರೋದು ವಾಸಮ್ಮ?
ಇದು ಹೊಸಪೇಟೆ ತಾಲೂಕು ಗುಂಡಾ ಸ್ಟೇಷನ್ ಅಂತ.
ಹೌದೇನು?
ಹಾಂ.
ಹ್ಞೂ, ಕೋಟೂರು ಗೊತ್ತು, ಕೋಟೂರು ಹೊಸಪೇಟೆ ಬಂದಿದ್ದೀನಿ.
ಹಾಂ.
ಹಾಂ ಹಾಂ ತುಂಬ ಚೆನ್ನಾಗಿನ್ನು ಒಳ್ಳೆ ಇದನ್ನ ಇಟ್ಕೊಂತ ನೀನು ಇದನ್ನ ಮಾಡಂಗಿಲ್ಲಮ್ಮ, ಚೆನ್ನಾಗಿ ಮುಂದಿನ ಇದನ್ನು ಮಾಡ್ಬೇಕನ.
ಹಾಂ ಸರ್, ಆಯಿತು.
ನಿನಗೇನಾದ್ರೂ ಸಪೋರ್ಟ್ ಮಾಡೋಣ.
ಓಕೆ.
ನಮ್ಮ ಅಖಿಲ ಕರ್ನಾಟಕ ಡಾ ವಿಷ್ಣುವರ್ಧನ್ ಅಭಿಮಾನಿ ಸಂಘ ವತಿಯಿಂದ ನಿನಗೆ ಶುಭ ಹಾರೈಕೆಗಳಮ್ಮ, ಒಳ್ಳೇದಾಗಲಿ.
Thank you.
ಹಾಂ, ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ?
Thank you.
ಮತ್ತೇನು ಹೇಳಿ ಸರ್?
ಹಾಂ, ನಾನು ಬೆಳಗ್ಗೆ ಕಾಲ್ ಮಾಡಿದ್ದೆ, ನಿಮ್ಮ ತಂದೆಯವರು ಡಿ ಸಿ ಆಫೀಸ್ಗೆ ಹೋಗ್ತದವ್ರಿ ಅಂದೇವೆ ಅಂತಂದರು.
ಏನು? ಹಾಂ ಸರ್, ನಿನ್ನೆಯಿಂದ ಮಾತಾಡಿ ಮಾತಾಡಿ ಸುಸ್ತಾಗ್ಬಿಟ್ಟಿವಿ ಸರ್.
ಇಲ್ಲಿಲ್ಲಮ್ಮ, ನಾನು ನಿನ್ನ ನಂಬರು ಮತ್ತೆ ಕೋಟೂರಿಗೆ ಫೋನ್ ಮಾಡಿ ಅಲ್ಲಿ ಒಬ್ಬರು ನಮ್ಮ ಸ್ನೇಹಿತರ ಕಡೆದ ಕಲೆಕ್ಟ್ ಮಾಡ್ಕೊಂಡೆ.
ಹಾಂ. ಹಾಂ ಸರ್.
ಹಾಂ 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 ಆಲ್ the best, ಒಳ್ಳೇದಾಗಲಿ, ಚೆನ್ನಾಗಿ.
Thank you.
ಇನ್ನೂ ನಿನ್ನ ಮುಂದಿನ ದಿನಗಳು ಇನ್ನೂ ಇನ್ನೊಂದು ಒಳ್ಳೆ ರ್ಯಾಂಕ್ ರ್ಯಾಂಕ್ ಹಿಂಗೆ ಬರ್ತಾ ಹೋಗ್ಬೇಕು. ನಿನಗೊಂದು ಒಳ್ಳೆ ಉದ್ಯೋಗದಲ್ಲಿ ಸೇರ್ಕೊಂಡು ನೀನು ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರು ಮಾಡ್ತೀನಿ ಅಂತ, ನೀನು ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ ನೋಡಮ್ಮ.
ಹಾಂ ಸರ್. ಹಾಂ. Okay sir, thanks.
ಹಾಂ.
Thank you sir.
ಆಯ್ತಮ್ಮ, ಓಕೆ, thank you.